ಅರಣ್ಯ ಪದವಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಂದ ಅನಿರ್ದಿಷ್ಟ ಅವಧಿ ಮುಷ್ಕರ. ಕಳೆದ 20 ವರ್ಷಗಳಿಂದ ಕೇವಲ ಆಶ್ವಾಸನೆಯನ್ನೇ ನಂಬಿರುವ ಅರಣ್ಯ ಪದವಿ ವಿದ್ಯಾರ್ಥಿಗಳು ಅರಣ್ಯ ಇಲಾಖೆಯಲ್ಲಿರುವ ಎಲ್ಲ ಹುದ್ದೆಗಳಿಗೂ ಅರಣ್ಯ ಪದವಿಯನ್ನು ಕನಿಷ್ಠ ವಿದ್ಯಾರ್ಹತೆ ಮಾಡುವಂತೆ ಒತ್ತಾಯಿಸಿ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅರಣ್ಯ ವಿಭಾಗದ ವಿದ್ಯಾರ್ಥಿಗಳು ಇರುವಕ್ಕಿಯ ವಿಶ್ವವಿದ್ಯಾಲಯದ ಮುಂಭಾಗದಲ್ಲಿ ಅನಿರ್ದಿಷ್ಟ ಅವಧಿ ಮುಷ್ಕರ ನಡೆಸುತ್ತಿದ್ದಾರೆ. ಅರಣ್ಯ ಸಚಿವರೇ, ಇತ್ತ ಗಮನಹರಿಸಿ ರಾಜ್ಯದ ಸಾವಿರಾರು ಅರಣ್ಯ ವಿದ್ಯಾರ್ಥಿಗಳ ಕೂಗಿಗೆ ಸಹಕರಿಸಿ. ಅರಣ್ಯ ಪದವಿ ವ್ಯಾಸಂಗ ಮಾಡುತ್ತಿರುವ ಶ್ರಾವಣಿ ಮಾತನಾಡಿದ್ದು ಹೀಗೆ.
ನನ್ನ ಹೆಸರು ಶ್ರಾವಣಿ. ನಾನು ತೃತೀಯ BSc ಅರಣ್ಯ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಪ್ರಸ್ತುತ ನಾವು ಈ ಅನಿರ್ದಿಷ್ಟವಾದ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವುದು ಏಕೆಂದರೆ, ಅರಣ್ಯ ಇಲಾಖೆಯಲ್ಲಿರುವಂಥ ಎಲ್ಲ ಹುದ್ದೆಗಳಿಗೂ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕೆಂಬುದು ಇದರ ಮೂಲ ಗುರಿಯಾಗಿದೆ. ಈ ಹಿಂದೆ 2024ರಲ್ಲಿ ಪ್ರತಿಭಟನೆ ನಡೆಸಿದ್ದಾಗ ಅರಣ್ಯ ಸಚಿವರು ನಮ್ಮ ಬಯಕೆಗಳನ್ನು ಈಡೇರಿಸುವಂತೆ ಆಶ್ವಾಸನೆ ನೀಡಿದ್ದರು. ಆದರೆ ಇಲ್ಲಿಯ ತನಕ ಯಾವುದೇ ರೀತಿಯ ಆದೇಶವಾಗಿ ಲಿಖಿತ ರೂಪದಲ್ಲಿ ಬಂದಿರುವುದಿಲ್ಲ. ಯಾಕೆ ಅರಣ್ಯ ಪದವಿಯನ್ನೇ ಅರಣ್ಯ ಇಲಾಖೆಯಲ್ಲಿ ಬರುವಂಥ ಎಲ್ಲ ಹುದ್ದೆಗಳಿಗೂ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕೆಂಬುದಾದರೆ, ಅರಣ್ಯ ಪದವಿ 4 ವರ್ಷಗಳ ಕಾಲ ಅರಣ್ಯ ವಿದ್ಯಾರ್ಥಿಗಳೆಲ್ಲರೂ ಸವಿಸ್ತಾರವಾಗಿ, ಪ್ರಾಯೋಗಿಕವಾಗಿ, ವೈಜ್ಞಾನಿಕವಾಗಿ ಎಲ್ಲವನ್ನು ಒಟ್ಟಾರೆ 80 ವಿಷಯಗಳನ್ನು ಕಲಿತಿರುತ್ತಾರೆ. ಅದೇ ರೀತಿ ಅದರಲ್ಲಿ ಎಲ್ಲ ತಾಂತ್ರಿಕ ವಿಷಯಗಳನ್ನು ಕಲಿತಿರುತ್ತಾರೆ. ದ್ವಿತೀಯ PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ KCET ಪರೀಕ್ಷೆ ಮೂಲಕ 5,000ದಿಂದ 6,000ರ ಒಳಗೆ ರ್ಯಾಂಕ್ಗಳನ್ನು ಪಡೆದು ACF, DYRFO, RFO ಆಗಬೇಕೆಂಬ ಕನಸುಗಳನ್ನು ಹೊತ್ತುಕೊಂಡು ಇಲ್ಲಿ ಅರಣ್ಯ ವಿಭಾಗಕ್ಕೆ ಬಂದಿರುತ್ತಾರೆ. ಈ ನಾವು 4 ವರ್ಷ ಓದಿದ ಪದವಿಗೆ ನ್ಯಾಯವಾಗಬೇಕೆಂದರೆ ನಮ್ಮ ಮಾತೃ ಇಲಾಖೆಯಲ್ಲಿ ನಮಗೆ ಹುದ್ದೆಗಳು ಸಿಗಬೇಕು. ಅದಕ್ಕಾಗಿ ಎಲ್ಲ ಅರಣ್ಯ ಇಲಾಖೆಯಲ್ಲಿ ಬರುವಂಥ ಎಲ್ಲ ಹುದ್ದೆಗಳಿಗೆ ಅರಣ್ಯ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕು. 100%ರಷ್ಟು ಪರಿಣಿತಿಯನ್ನು ಅರಣ್ಯ ವಿದ್ಯಾರ್ಥಿಗಳಿಗೆ ಕಲ್ಪಿಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಆ ಕಾರಣಕ್ಕೂ ನಮಗೆ ನಮ್ಮ ಬಯಕೆಗಳನ್ನು ಈಡೇರಿಸುವ ತನಕ ಈ ಪ್ರತಿಭಟನೆಯನ್ನು ನಿಲ್ಲಿಸುವುದಿಲ್ಲ.
ಈ ಹಿಂದೆ ಫ್ರೀಡಂ ಪಾರ್ಕಿನಲ್ಲಿ ಮುಷ್ಕರವನ್ನು ಮಾಡಿದಾಗ ಅರಣ್ಯ ಸಚಿವರ ಆಶ್ವಾಸನೆ ನೀಡಿದ್ದರು. ಕೇವಲ ಆಶ್ವಾಸನೆಯಾಗೇ ಇದೆ ಬಿಟ್ಟರೆ ಅದು ಕಾರ್ಯಗತವಾಗಿ ಆದೇಶವಾಗಿಲ್ಲ ಎಂದು ತಿಳಿಸಿದ ಮನೋಜ್, ಅರಣ್ಯ ವಿಭಾಗ ವಿದ್ಯಾರ್ಥಿ.
ನನ್ನ ಹೆಸರು ಮನೋಜ್ ಅಂತ. ನಾನು ತೃತೀಯ ವರ್ಷದ ಅರಣ್ಯ ವಿದ್ಯಾರ್ಥಿ. ನಾವು ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಯಾಕೆ ತಗೊಂಡಿದ್ದೀವಿ ಅಂತಂದರೆ, ನಮಗೆ 2023ರಲ್ಲಿ ನಾವು ಕೂಡ ಸ್ಟ್ರೈಕ್ನ ಫ್ರೀಡಮ್ ಪಾರ್ಕ್ನಲ್ಲಿ ಮಾಡಿದ್ವಿ. ಆದರೆ ನಮಗೆ ಈಶ್ವರ್ ಖಂಡ್ರೆ ಅವರು, ಈಗಿನ ಅರಣ್ಯ ಸಚಿವರು ಏನು ಹೇಳಿದರು, ನಮಗೆ ಆಶ್ವಾಸನೆಯನ್ನು ನೀಡಿದರು. ಆದರೆ ಯಾವುದೇ ರೀತಿಯ ಅದು ಆದೇಶದ ಮುಖಾಂತರ ಬಂದಿಲ್ಲ. ಸೊ ಹಾಗಾಗಿ ನಾವು ನಮಗೆ ಎಲ್ಲಿವರೆಗೂ ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಎಲ್ಲಿವರೆಗೂ ಮಾಡ್ತೀವಿ ಅಂತಂದರೆ, ನಮಗೆ ಎಲ್ಲಿವರೆಗೂ ಸೋಲ್ ಎಲಿಜಿಬಿಲಿಟಿ ಅಂದರೆ 100% ನಮಗೆ ಎಲ್ಲಿ ತನಕ ನಮಗೆ ಅವರು ಕೊಡಲ್ಲ, ಅಲ್ಲಿ ತನಕ ನಾವು ಇದನ್ನು ಸ್ಟ್ರೈಕನ್ನು ನಿಲ್ಲಿಸೋದಿಲ್ಲ ಅಂತೇಳಿ ಹೇಳ್ತೀವಿ. ಮತ್ತು ಈಗ ನಾವು ಡಿಗ್ರಿಯನ್ನು ಹಾಳು ಮಾಡ್ಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ದರೆ ನಿಮ್ಮ ಫ್ಯೂಚರ್ ಹಾಳಾಗುತ್ತೆ ಅಂತೇಳಿ ನಮ್ಗೆ ಹೇಳ್ತಾರೆ. ಅಲ್ಲ, ಮುಂದೆ ನಮಗೆ ಇದ್ರ ಕೆಲಸದಲ್ಲಿ ನಮಗೆ ಕರ್ಕೊಳ್ಳೋದೇ ಇಲ್ಲ ಅಂತಂದರೆ ನಾವು ಇನ್ನು ಎಲ್ಲಿ ಹೋಗಬೇಕು? ನಮಗೆ ಬೇರೆ ರೀತಿ ನಾವು ಯಾವುದೇ RFO ಟ್ರೈನಿಂಗನ್ನು, ಎಲ್ಲ ರೀತಿ ಟ್ರೈನಿಂಗ್ಗಳನ್ನು ನಾವು ಇಲ್ಲೇ ಕಾಲೇಜಲ್ಲೇ 4 ವರ್ಷಗಳ ಮುಖಾಂತರ ತಗೊಳ್ತೀವಿ. ಆ 3 ತಿಂಗಳ ಟ್ರೈನಿಂಗ್ ಕೂಡ ನಮ್ಗೆ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಮ್ಮನ್ನು ಬಿಟ್ಟು ಬೇರೆಯವ್ರನ್ನ ಕರ್ಕೊಳ್ಳೋದು ಎಷ್ಟು ಸರಿ ಅಂತ ಹೇಳಿ ಪ್ರಶ್ನೆಯನ್ನು ನಾವು ಮುಂದಿಡ್ತೀವಿ. ನೆಕ್ಸ್ಟ್ ಈಶ್ವರ್ ಖಂಡ್ರೆ ಸರ್ ಅವರು ನಮಗೆ ಆಶ್ವಾಸನೆಯನ್ನು ನೀಡಿದರು. ಆದರೆ ಈಗ ಯಾವುದೇ ರೀತಿ ಆದೇಶವಾಗಿ ಬಂದಿಲ್ಲ. ನಮಗೆ ಆದೇಶ ನಮಗೆ ಬರೋವರೆಗೂ ನಾವು ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ. ನಾವು ವಿಧಾನಸೌಧದ ಮುಂದೆ ಛಲವನ್ನು ತಗೊಳ್ತೀವಿ. ಮತ್ತು ಮುಂಬರುವ ದಿನಗಳಲ್ಲಿ ನಾವು ಎಲ್ಲಿವರೆಗೂ ಇದು 100% ರಿಸರ್ವೇಷನ್ ನೀವು ಕೊಡೋದಿಲ್ಲ, ಅಲ್ಲಿ ತನಕ ನಮ್ಮ ಈ ಸ್ಟ್ರೈಕನ್ನು ನಿಲ್ಲಿಸೋದಿಲ್ಲ ಅಂತೇಳಿ ಹೇಳ್ತೀವಿ.
ಹಲವು ಕನಸುಗಳನ್ನು ಕಂಡು ಸಾಲ ಸೂಲ ಮಾಡಿ ಅರಣ್ಯ ವಿಭಾಗಕ್ಕೆ ಬಂದಿರುವ ನಾವುಗಳು ಕಡು ಬಡತನದ ಮಕ್ಕಳು. ದಯವಿಟ್ಟು ನಮ್ಮ ಕೂಗಿಗೆ ಸಹಕರಿಸಿ ನ್ಯಾಯ ದೊರಕಿಸಿಕೊಡಿ ಎಂದ ಅಮರನಾಥ್, ಕಾಲೇಜು ವಿದ್ಯಾರ್ಥಿ.
ನನ್ನ ಹೆಸರು ಅಮರ್ನಾಥ್. ನಾನು ಇರುವಕ್ಕಿ ಕಾಲೇಜ್ ಆಫ್ ಅಗ್ರಿಕಲ್ಚರಲ್ಲಿ ನಾನು ತೃತೀಯ BSc ಓದ್ತಿದ್ದೇನೆ. ಇಲ್ಲಿ ನಮ್ಗೆ ನಾವು ಮುಷ್ಕರ ತೊಗೊಂಡಿದ್ದಕ್ಕೆ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ನಮಗೂ ನಮ್ಮ ಮಾತೃ ಡಿಪಾರ್ಟ್ಮೆಂಟಲ್ಲಿ, ಮಾತೃ ಇಲಾಖೆಯಲ್ಲಿ ನಮಗೂ 50% ಕೊಟ್ಟಿದ್ದರು. ಅದು ಬಿಟ್ಟು ಇವಾಗ ಅದನ್ನು ನಮ್ಗೆ 100% ಬೇಕಂತ ನಾವು ಮುಷ್ಕರ ಕೈಗೊಂಡಿದ್ದೀವಿ. ನಮ್ಗೆ ಹೋದ ಸತಿ 2023ರಲ್ಲಿ ನಾವು ಈ ಥರ ಸ್ಟ್ರೈಕ್ ಮಾಡಿದ್ವಿ. ಬಟ್ ಈಶ್ವರ್ ಖಂಡ್ರೆ ಸಾಹೇಬರು, ಅರಣ್ಯ ಸಚಿವರಾದವರು, ನಮಗೆ ಯಾವುದೇ ಥರದ ಆದೇಶ ಹೊರಡಿಸಿಲ್ಲ. ಒಂದು ಆಶ್ವಾಸನೆ ಕೊಟ್ಟು ನಮ್ಗೆ ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಕೂತಿರೋರಿಗೆ ಆಶ್ವಾಸನೆ ಕೊಟ್ಟು ನಮ್ಗೆ ಕಳಿಸಿದ್ರು. ಬಟ್ ಅದು ಯಾವುದು ಕಾಯ್ದೆ ರೀತಿಯಲ್ಲಿ ಯಾವುದು ಕೊಟ್ಟಿಲ್ಲ. ಅದೇ ನಾವು ಇವಾಗ ಏನು ಮಾಡ್ತಿದ್ವಿ ಅಂದರೆ, ನಮ್ಗೆ ಆಯಾ ಡಿಪಾರ್ಟ್ಮೆಂಟಲ್ಲಿ ನಮ್ಗೆ 100% ಬೇಕು. ಬೇರೆ ಡಿಪಾರ್ಟ್ಮೆಂಟಲ್ಲಿ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಅವರಿಗೆ ಅವ್ರವ್ರ ಡಿಪಾರ್ಟ್ಮೆಂಟಲ್ಲಿ AFO, DFO ಅವ್ರಿಗೆ ಅವ್ರವ್ರ 100% ಇದೆ. ಆ ಆ ಪೋಸ್ಟ್ಗಳಿಗೆ ಅವರೇ ಅದೇ ಅಗ್ರಿಕಲ್ಚರ್ ಮಾಡಿರಬೇಕು, BSc ಆ ಥರ ಇದೆ. ಅದೇ ಥರ ನಮ್ಗೆ ಯಾಕಿಲ್ಲ? ಅದೇ ನಮ್ಮ ಪ್ರಶ್ನೆ. ಆಮೇಲೆ ಬೇರೆ ಡಿಗ್ರಿ ಅವ್ರಿಗೆ ಕೊಡ್ತಾರೆ 50%, ಅವ್ರಿಗೆ ಯಾಕೆ ಕೊಡಬೇಕು? ನಮ್ಗೆ ನಾವು ಎಲ್ಲ ಕಲ್ತಿರ್ತೀವಿ, 80 ಪ್ಲಸ್ ಕೋರ್ಸ್ಗಳನ್ನು ಕಲ್ತಿರ್ತೀವಿ. ಅದು ಬಿಟ್ಟು ನಮ್ಗೆ ನಾವು ಮತ್ತೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ತೊಗೊಳೋಕ್ಕಿಂತ ನಮ್ಗೆ ತೊಗೊಳೋದು ಒಳ್ಳೇದಂತ ನಮ್ಮದು. ಆಮೇಲೆ ಈ ಸ್ಟ್ರೈಕ್ ಮಾಡ್ತೀವಿ, ಆಮೇಲೆ ಅವರು ನಮ್ಗೆ ಆಶ್ವಾಸನೆ ಕೊಡ್ತಾರೆ, ಕಳಿಸ್ತಾರೆ, ಆ ಥರನೇ ಆಗ್ತಾ ಬಂದಿದೆ. ಸುಮಾರು ಒಂದು 20 ವರ್ಷಗಳಿಂದ ಇದೇ ನಡೀತಿದೆ. ಇವಾಗ ನಾವು ಈ ಮುಷ್ಕರ ಎಲ್ಲಿವರೆಗೂ ನಿಲ್ಲಿಸಲ್ಲ ಅಂದರೆ ನಮ್ಗೆ ಆದೇಶ ಕಾಯ್ದೆಗಳನ್ನು ಆದ ರೂಪದಲ್ಲಿ ಬರೋ ಮಟ್ಟ ನಾವು ನಿಲ್ಲಿಸಲ್ಲ. ಮತ್ತೊಂದು ಹೇಳೋದೇನೆಂದರೆ, ಇಲ್ಲಿ ಬಂದವರಂತ ಒಂದು 90% ಸ್ಟೂಡೆಂಟ್ಸ್ ಎಲ್ಲ ರೈತರ ಫ್ಯಾಮಿಲಿಯಿಂದ ಬಂದಿರುತ್ತಾರೆ. ಅವರು ಕಷ್ಟ ಆ ಫೀಸ್ ಕಟ್ಟೋಕ್ಕಾಗಲ್ಲಂತೆ ಲೋನ್ ತಕ್ಕೊಂಡು ಎಲ್ಲ ಓದಿರ್ತಾರೆ ಅವರೆಲ್ಲ ಈಗ.
ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕಿಯ ಮುಂಭಾಗದಲ್ಲಿ ನಡೆಯುತ್ತಿರುವಂತಹ ಅರಣ್ಯ ವಿಭಾಗ ವಿದ್ಯಾರ್ಥಿಗಳ ಮುಷ್ಕರದ ಸ್ಥಳಕ್ಕೆ ಆನಂದಪುರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ SP ಭೇಟಿ ನೀಡಿ ಮನವಿಯನ್ನು ಆಲಿಸಿರುತ್ತಾರೆ. ಮುಷ್ಕರದಲ್ಲಿ ಅರಣ್ಯ ವಿಭಾಗದ ವಿದ್ಯಾರ್ಥಿಗಳಾದ ಸಂತೋಷ್, ಮನೋಜ್, ಮಹಮ್ಮದ್ ಕೈಫ್, ದೀಕ್ಷಿತ್, ಇಂಚರ, ಸನ್ನಿಧಿ, ವೈಷ್ಣವಿ, ಶ್ರಾವಣಿ, ವರ್ಷ ಹಾಗೂ ಇನ್ನಿತರ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಶಾಸ್ತ್ರ ಓದುವವರಿಗೆ Forest fight! Forest fight! Forest fight!
ಆದೇಶ ಬೇಕು, ಆದೇಶ ಬೇಕು, ಆದೇಶ ಬೇಕು. ಅಯ್ಯ, ಅರಣ್ಯಶಾಸ್ತ್ರ ಓದುವವರಿಗೆ, ಅರಣ್ಯಶಾಸ್ತ್ರ ಓದುವವರಿಗೆ.